ನನ್ನ ಹೆಸರು Amala, ಚೆನ್ನೈ ವಡಪಲನಿಲಿ ಇದ್ದೀವಿ. ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ನಮ್ಮ ಯಜಮಾನರು IT ಕಂಪ್ನಿಲಿ ಕೆಲಸ ಮಾಡ್ತಾರೆ. ನಾನೊಂದು ಪ್ರೈವೇಟ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದೀನಿ. ನನಗೆ 2023 ಜುಲೈ 13ರಲ್ಲಿ ಏಸಪ್ಪ ನನಗೆ ಎರಡನೇ ಹೆಣ್ಮಗುನ ಕೊಟ್ಟರು. ಮಗು ಹುಟ್ಟಿ ಒಂದು ಮೂರನೇ ದಿನ ಆದಾಗ ಅವಳಿಗೆ ಒಂದು ಡಿಫ್ರೆಂಟಾಗಿ ಕೆಮ್ಮು ಬಂತು. ಆ ಕೆಮ್ಮು ಸ್ವಲ್ಪ ವ್ಯತ್ಯಾಸವಾಗಿತ್ತು. ಮಗು ಕೆಮ್ಮು ವ್ಯತ್ಯಾಸವಾಗಿದೆಯಲ್ಲ ಅಂತ ಡಾಕ್ಟರ್ಸ್ ರೌಂಡ್ಸ್ ಬರುವಾಗ ಅವ್ರ ಹತ್ರ ಹೇಳಿದ್ವಿ. ಡಾಕ್ಟರ್ ಚೆಕ್ ಮಾಡಿಬಿಟ್ಟು ಪಾಪುಗೆ ಎಕೋ ತೆಗಿಬೇಕು ಅಂತ ಹೇಳಿದ್ರು. ಸರಿ, ಎಮರ್ಜೆನ್ಸಿಯಾಗಿ ತಗೊಬರ್ಬೇಕಾ ಅಂತ ಕೇಳಿದ್ರೆ, ಬೇಡ, ಈ ತಿಂಗಳೊಳಗೆ ರಿಸಲ್ಟ್ ತಗೊಬಂದು ತೋರಿಸಿ ಅಂತ ಹೇಳಿದ್ರು. ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವು. ಬಂದ್ಮೇಲೆ ಮಗು ಕೆಮ್ಮೋದನ್ನ ನೋಡಿದ್ರೆ ಅದು ಹಾಗೆ ಇತ್ತು, ಸ್ವಲ್ಪನೂ ಬದಲಾಗ್ಲಿಲ್ಲ. ಅವಳು ಕೆಮ್ಮೋ ಸೌಂಡ್ ಯಾವ ಥರ ಇರುತ್ತೆ ಅಂದರೆ, ಆ ಕೆಮ್ಮು ಸ್ವಲ್ಪ ವ್ಯತ್ಯಾಸವಾಗಿರೋದು. ಅದು ಸೌಂಡ್ ಹೆಂಗಿರೋದು ಅಂದರೆ, ಗಾಳಿ ಯಾವ ಥರ ಇರುತ್ತೋ, ಈ ಬೀಚಲ್ಲಿ ಗಾಳಿ ಯಾವ ಥರ ಇರುತ್ತೋ ಆ ಥರ ಆ ಮಗು ಸೌಂಡ್ ಮಾಡೋದು. ಮಗು ಆ ಥರ ಇದೆಯಲ್ಲ ಅಂದ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋದ್ವು. ಕರ್ಕೊಂಡು ಹೋಗ್ಬಿಟ್ಟು ಎಕೋ ಮಾಡಿಸಿದ್ವು. ಎಕೋ ತೆಗೆದು ನೋಡ್ಬಿಟ್ಟು ಒಂದು ಆಶ್ಚರ್ಯವಾದ ವಿಷಯ ಹೇಳಿದ್ರು. ಡಾಕ್ಟರ್ಸ್ ಏನಂದ್ರು ಅಂದರೆ, ಮಗುವಿಗೆ ಹೃದಯದಲ್ಲಿ ಹೋಲಿದೆ ಅಂತ ಹೇಳಿದ್ರು. ನನಗೆ ತುಂಬಾ ಕಷ್ಟ ಆಯಿತು ಹೃದಯದಲ್ಲಿ ಹೋಲಿದೆ ಅಂತ ಕೇಳಿದ ತಕ್ಷಣ. ಅಷ್ಟೇ ಅಲ್ಲ, ಆ ಮಗುಗೆ ಆ ಹೃದಯ ಊದ್ಕೊಂಡಿದೆ ಅಂತ ಬೇರೆ ಹೇಳಿಬಿಟ್ರು. ಅಷ್ಟೇ ಅಲ್ಲದೆ ಮಗುಗೆ ಹೃದಯ, ಆ ಹೃದಯದ ಮೇಲಿರುವಂಥ ಒಂದು ಟಿಶ್ಯೂ ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದ್ರು. ತುಂಬಾ ಕಷ್ಟ ಆಗ್ಬಿಡ್ತು. ಸಾರ್, ಇದಕ್ಕೆ ಏನು ಮಾಡೋದು ಅಂತ ಡಾಕ್ಟರ್ಸ್ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ಮಗುಗೆ ಒಂದು ವರ್ಷದೊಳಗಡೆ ಆ್ಯಂಜಿಯೋ ಮಾಡಬೇಕು ಅಂತ ಹೇಳಿದ್ರು.
ಇದನ್ನ ನಾನು ಕೇಳಿದ ತಕ್ಷಣ ನನಗೆ ನಿಜವಾಗ್ಲೂ ಅದನ್ನ ತಡ್ಕೊಳ್ಳೋಕೆ ಆಗಲಿಲ್ಲ. ತುಂಬಾ ಅತ್ಬಿಟ್ಟೆ, ನಮ್ಮ ಮಗುಗೆ ಈ ಥರ ಆಗೋಯ್ತಾ ಅಂತ.
ಆ ಹಸುಗೂಸಿಗೆ ಆ್ಯಂಜಿಯೋ ಮಾಡ್ಬೇಕಂತ ಹೇಳಿದ್ರಲ್ಲ ಅಂತ ತುಂಬ ಅತ್ತೆ. ಈ ಥರ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅಂತ ತಿಳಿದಲೇ ಇದ್ವು. ಅವಾಗ ನನ್ನ ಫ್ರೆಂಡ್ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಈ ಥರ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡು, ಅದರಲ್ಲಿ ನಿನಗೆ ಒಳ್ಳೆ ನಂಬಿಕೆ ಬರುತ್ತೆ, ಅದರಲ್ಲಿ ತುಂಬಾ ಅದ್ಭುತಗಳೆಲ್ಲ ನಡೀತಾ ಇದೆ ಅಂತ ಹೇಳಿದ್ರು. ನಾನು ಕೂಡ ಕ್ರಿಶ್ಚಿಯನ್ನೇ, ಆದರೆ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಎಲ್ಲ ನೋಡಿಲ್ಲ. ಟಿವಿಲಿ ಆ ಥರ ಒಂದು ಪ್ರೋಗ್ರಾಮ್ ಬರ್ತಿರೋದೇ ನನಗೆ ಗೊತ್ತಿದ್ದಿಲ್ಲ. ನನ್ನ ಫ್ರೆಂಡ್ ಹೇಳಿದ್ಮೇಲೆ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿದೆ. ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮದಲ್ಲಿ ಅಣ್ಣ ತುಂಬ ಸಾಕ್ಷಿಗಳನ್ನ ಓದ್ತಾರೆ. ಅವ್ರು ಆ ಸಾಕ್ಷಿಗಳನ್ನ ಓದ್ತಾ ಇರಬೇಕಾದ್ರೆ ನನ್ನೊಳಗೆ ನಂಬಿಕೆ ಹೆಚ್ಚಾಗ್ತಾ ಬಂತು. ಸೆಪ್ಟೆಂಬರ್ ತಿಂಗಳು ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮದಲ್ಲಿ ಮೋಹನ್ ಅಣ್ಣ ಚಿಕ್ಕ ಮಕ್ಕಳಿಗೋಸ್ಕರ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ, ಚಿಕ್ಕ ಮಕ್ಕಳನ್ನೆಲ್ಲ ತಗೊಂಡು ಕೈಯಲ್ಲಿ ಹಿಡ್ಕೊಳ್ಳಿ ಅಂತ ಹೇಳಿದ್ರು. ಆಗ ನನ್ನ ಮಗಳನ್ನ ತಗೊಂಡು ಕೈಯಲ್ಲಿ ಹಿಡ್ಕೊಂಡೆ. ಯಾವ ಅಂಗದಲ್ಲಿ ಬಾಧೆ ಇದೆಯೋ ಆ ಅಂಗದ ಮೇಲೆ ಕೈ ಇಟ್ಕೊಳ್ಳಿ ಅಂತ ಅಣ್ಣ ಹೇಳಿದ್ರು. ನಾನು ಹೃದಯದಲ್ಲಿ ಕೈ ಇಟ್ಕೊಂಡು, ಏಸಪ್ಪ, ನನ್ನ ಮಗಳಿಗೆ ನೀವು ಪರಿಪೂರ್ಣ ಸೌಖ್ಯ ಕೊಡಬೇಕು, ನನ್ನ ಮಗಳಿಗೆ ನೀವು ಅದ್ಭುತ ಮಾಡಬೇಕು, ನೀವು ಅನೇಕ ಮಕ್ಕಳಿಗೆ ಅದ್ಭುತ ಮಾಡಿದಿರಿ ಏಸಪ್ಪ, ನನ್ನ ಮಗಳಿಗೂ ನೀವು ಅದ್ಭುತ ಮಾಡಬೇಕು ಅಂತ ಭಾರದಿಂದ ಕಣ್ಣೀರಿಂದ ಅಳ್ತಿದ್ದೆ. ಆಗ ಅಣ್ಣ ಹೇಳಿದ್ರು, ಒಬ್ರು ತಾಯಿ ಮಗುನ ಹಿಡ್ಕೊಂಡು ಭಾರದಿಂದ ಕಣ್ಣೀರಿಂದ ಅಳ್ತಿದ್ದಾರೆ, ಆ ಮಗುವಿಗೆ ಈಗ ಹೃದಯದಲ್ಲಿ ಹೋಲು ಕ್ಲೋಸ್ ಆಗುತ್ತೆ, ಕರ್ತನು ಅವರಿಗೊಂದು ಅದ್ಭುತ ಮಾಡ್ತಾನೆ ಅಂತ ಹೇಳಿದ್ರು. ನನಗೂ ಅದನ್ನು ಕೇಳಿ ನಂಬಿಕೆ ಹೆಚ್ಚಾಯಿತು. ಖಂಡಿತ ಏಸಪ್ಪ ನನ್ನ ಮಗಳನ್ನ ಗುಣ ಮಾಡಿದ್ದಾರೆ ಅಂತ ನಾವು ಪ್ರಾರ್ಥನೆ ಮಾಡಿ ಮುಗಿಸಿದ್ವಿ. ಪ್ರಾರ್ಥನೆ ಮುಗ್ದಿದ ತಕ್ಷಣ ನೋಡಿದ್ರೆ ಒಂದು ಆಶ್ಚರ್ಯ ಕಾದಿತ್ತು. ನನ್ನ ಮಗಳು ಕೆಮ್ಮು ನಾರ್ಮಲ್ ಆಗೋಯ್ತು. ಕೆಮ್ಮು ನಾರ್ಮಲ್ ಆಯ್ತಾ ಅಂತ ಒಂದೆರಡು ದಿನ ಚೆಕ್ ಮಾಡಿ ನೋಡಿದ್ರೆ ಕೆಮ್ಮು ನಾರ್ಮಲ್ ಆಗೋಯ್ತು. ಅಕ್ಟೋಬರ್ 9ನೇ ತಾರೀಕು ಎಕೋ ಮಾಡ್ಸಕ್ ಹೋದ್ವು.
ಎಕೋ ಮಾಡಿಸಿದ್ಮೇಲೆ ರಿಸಲ್ಟ್ ಬಂತು. ಆ ರಿಸಲ್ಟ್ ತಗೊಂಡು ಡಾಕ್ಟರ್ ಹತ್ರ ತೋರ್ಸಕ್ ಹೋದ್ವು. ಡಾಕ್ಟರ್ ನೋಡಿ ಆ ಹೃದಯದಲ್ಲಿದ್ದಂಥ ಹೋಲು ಕ್ಲೋಸ್ ಆಯ್ತು ಅಂತ ಹೇಳಿದ್ರು. ಮಗುದು ಊದ್ಕೊಂಡಿದ್ದ ಹೃದಯ ನಾರ್ಮಲ್ ಆಯ್ತು ಅಂತ ಹೇಳಿದ್ರು. ಮಗು ಹೃದಯದ ಮೇಲೆ ಬೆಳೆದೇ ಇದ್ದಂಥ ಪದರ ಅದು ನಾರ್ಮಲ್ ಆಯ್ತು ಅಂದ್ರು. ಅದನ್ನ ಕೇಳಿದ ತಕ್ಷಣ ನನಗೆ ತುಂಬಾನೇ ಸಂತೋಷ ಆಗ್ಬಿಡ್ತು. ಏಸಪ್ಪ ನನ್ನ ಮಗಳಿಗೆ ಪರಿಪೂರ್ಣ ಸೌಖ್ಯ ಕೊಟ್ರು ಅಂತ ಡಾಕ್ಟರ್ಸ್ಗಳೆಲ್ಲ ಆಶ್ಚರ್ಯಪಟ್ರು. ಇವಾಗ ನನ್ನ ಮಗಳು ತುಂಬ ಚೆನ್ನಾಗಿದ್ದಾಳೆ, ಆಕ್ಟಿವ್ ಆಗಿದ್ದಾಳೆ. ಡಾಕ್ಟರ್ಸ್ ಒಂದು ವರ್ಷದಲ್ಲಿ ಆಂಜಿಯೋ ಮಾಡಬೇಕು ಅಂತ ಹೇಳಿದ್ರು. ಆಂಜಿಯೋ ಇಲ್ದೇನೆ ಏಸಪ್ಪ ನನ್ನ ಮಗಳಿಗೆ ಗುಣ ಮಾಡಿದ್ರು. ಸೌಖ್ಯ ಕೊಟ್ಟ ನನ್ನ ದೇವರಿಗೆ ಕೋಟ್ಯಾನುಕೋಟಿ ಸ್ತೋತ್ರ.